ಏನ್ ಮಾಡತ್ತೀರಿ?
ಅನ್ನ.
ಕುಕ್ಕರ್ನಾಗ ಬೊಗಣೆಗ?
ಕುಕ್ಕರ್ನ್ಯಾಗ.
ಕುಕ್ಕರ್ ವಿಜಿಲ್ ಹೊಡ್ಸ್ರಿ.
ವಿಸಿಲ?
ಹಾ.
ಸ್ವಲ್ಪ ತಡಿ, ಬರ್ತದ. ಕೇಳಿಸ್ತಾ?
ಏ ಸರಸ್ವತಿ, ಎಲ್ಲಿ ಬಂತಿ?
ಒಟ್ಟ ನನ್ನ ಜೋಡಿ ಮಾತಾಡಬೇಡ ನೀನು.
ಯಾಕ?
ಮಾತಾಡಬೇಡ ಅಂದ್ರೆ ಮಾತಾಡಬೇಡ. ಇದಕ್ಕ ಏನು ಕೇಳ್ಬೇಕು ಹೋಗ್ಬೇಡ.
ನೀವು ಬೆಲ್ಲ ಕೊಡ್ಲಿಕ್ಕ ನಾನು ಶೇಂಗಾದ ಹೋಳಿಗೆ ಮಾಡಿಲ್ಲ. ನಾನು ಶೇಂಗಾ ಬೆಲ್ಲ ಕೊಡ್ಲಿಕ್ಕಂದ್ರ ಮುಂದಿನ ಅಂಗಡಿಗಾರ ಉದ್ರಿ ಕೊಟ್ಟರು ತಂದು ಮಾಡೀನಿ. ಈಗ ತಿನ್ನಕತ್ತೀನಿ. ಒಂದು ತಿನ್ಬಾರ ಅವತ್ತು ಒದ್ರಿ.
ಅದ ನಿನ್ ಬಳೆ ಬೇಯಿಸ್ಕೊಳಕ ಚಾಡ ಹಚ್ಚಿ ಚೋಡ ತಿಂದಲ್ಲ ಚಂದಾಗ.
ಅದೇ ಚಾಡ ಹಚ್ಚಿ ಚೋಡ ತಿಂದೆ. ಈಗ ಅದಕ್ಕೆ ಈಗ ಚಾಡ ಬೇಡ, ಹೋಳಿಗೆ ಉಂಡವ.
ಹೋಳಿಗೆನೂ ಬೇಡ, ನಿನ್ ಸವಾಸನೂ ಬೇಡ, ನೀನ್ ಮಾತಾಡ.
ಆ ಉದ್ರಿ ಕೊಡ ಅಂದ್ರೆ ಉದ್ರಿ ಕೊಡ್ಲಿಲ್ಲ. ಮತ್ತೆ ಎಷ್ಟು ದಿಮಾಕ್ ಮೋತಿ ನೋಡಂಗಿಲ್ಲ. ತಕ್ಕಿ ಮುದುಕ ಆಗ್ಲಾರ್ದ ಇರ್ತಾಳ.
ತವ್ರ ಮನೆಗೆ ಹೋಗಿ ಬರ್ತೀನಿ ರೀ, ಅಪ್ಪ ಫೋನ್ ಮಾಡ್ಯಾರ.
ಹ್ಞೂ, ಅದಕ್ಕೆ?
ಒಂದು 10 ದಿನ ಆಗ್ತದಷ್ಟೆ, ನಾ ಬಂದ್ಬಿಡ್ತೀನಿ ಲಘು.
ಚಲಿ ಬಾ, ನೀನು ಬಿಟ್ಟು ಇರೋಕ್ಕಾಗಿಲ್ಲ ನನಗೆ.
ನಮ್ಮ ಮನೆಯವ್ರಿಗಾದ್ರೂ ಫೋನ್ ಹಚ್ಚು, ಏನು ಮಾಡತ್ತನ್ ಕೇಳು. ಹಲೋ.
ಹಲೋ.
ರೀ, ಎಲ್ಲದಿರಿ?
ಮನ್ಯಾಗ.
ಏನ್ ಮಾಡತ್ತೀರಿ?
ಅನ್ನ.
ಕುಕ್ಕರ್ನಾಗ ಬೊಗಣೆಗ?
ಕುಕ್ಕರ್ನ್ಯಾಗ.
ಕುಕ್ಕರ್ ವಿಜಿಲ್ ಹೊಡ್ಸ್ರಿ.
ವಿಸಿಲ?
ಹಾ.
ಸ್ವಲ್ಪ ತಡಿ, ಬರ್ತದ. ಕೇಳಿಸ್ತಾ?
ಹ್ಮ್, ಕೇಳಿಸ್ತು ಕೇಳಿಸ್ತು.
ಹ್ಞೂ, ಆಯ್ತಾಳ, ಇಡು.
ಆಯ್ತು ತಗೋರಿ.
ನೀನು ನನಗೆ ಆರಾಮದಿಲ್ಲೋ, ಏನು ತಿಂದಿ ಕೇಳ್ಬೇಡ. ಒಟ್ಟು ಮನ್ಯಾಗ ಅದಿನಿಲ್ಲೋ, ಯಾವತ್ತಿಂದ ಓಡಿ ಹೋಗಿನಿಲ್ಲೋ, ಅದೇ ನೋಡ್ಬೇಕು ನೀನು. ಐತಿಲ್ಲ ನಿನಗೆ? ಹಲೋ.
ಫೋನ್ ರಿಸೀವ್ ಮಾಡಕ್ ಎದಕ್ ಲೇಟ್?
ಲೇಟ್ ಎಲ್ಲ ಆಯ್ತಾ? ಎಟ್ಟದ ಅನುಮಾನ ಪಡ್ತೀನಿ ನನ್ನ ಮ್ಯಾಗ.
ಯಾರ ಮನ್ನ ಪಟ್ಟಾರ? ನಾನ್ ನಿನ್ ಸೆಕ್ಯೂರಿಟಿ ಮಾಡತ್ತೀನಿ ನಾನು.
ಈಗ ಏನು ಹೇಳು, ರಾತ್ ಮಕ್ಕಳ ಟೈಮ್ ಆಗ್ಯದ.
ಎಲ್ಲದ ಇವಾಗ?
ಮನ್ಯಾಗ.
ಅದೇ ಮನ್ಯಾಗ ಎಲ್ಲಿ?
ಮಂಚದ ಮ್ಯಾಗ, ಬೆಡ್ರೂಮ್ದಾಗ.
ಮಂಚ ಸೌಂಡ್ ಮಾಡ.
ಮಂಚದ?
ಹ್ಮ್.
ಏನು?
ಹಾ ಹಾ ಹಾ, ನಮ್ಮ ಅಪ್ಪ ಕುಡಿಸೋದಿಲ್ಲ ಸಾಗೋನಿ ಮರದ್ದು.
ತಗಡಿಂದು, ನಿಮ್ಮ ಅಪ್ಪನ ಕೊಡಿಸಿದ ತಗಡಿಂದು.
ಅದ್ರ ಮೇಲೆ ಮಕ್ಕೊಂಡಿ ಏನ?
ಹ್ಞೂ.
ಹ್ಮ್, ಸರಿ ಆಯ್ತು. ಬೆಕ್ಕೈತೇನ?
ಬೇಕು, ಹೊರಗೆ ಹೋಗ್ಯದ.
ಕರೀರಿ.
ಬೇಕು ಹೆಂಗೆ ಬರ್ತದ?
ಮಮ್ಮಿ ಫೋನ್ ಮಾಡೈತನ್, ಬರ್ತದ.
ಏನು ತಿಂಡಿಯಪ್ಪ ಈಕಿಂದು. ಕಾಬಿಶ್ ಕಾಬಿಶ್ ಕಾಬಿಶ್, ಬಂತ್ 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 ಬಂತ್. ಬಾ, ಮಮ್ಮಿ ಫೋನ್ ಮಾಡ, ಮಾತಾಡ. ಮಮ್ಮಿ ಕೂಡ ಮಾತಾಡ್ತಾ, ಮಾತಾಡ ಮಾತಾಡ.
ಚಿಕ್ಕು. ಅಪ್ಪಾಜಿ.
ಅಪ್ಪಾಜಿ ತಿಂದ.
ಹಾಂ, ಓಕೆ, ಸಾಕು ಸಾಕಪ್ಪ, ಹೋಗು, ಸಾಕು, ಹೋಗಪ್ಪ, ಹೋಗು.
ಹಾಲ್ ಹಾಕಿದ್ರ ಅದಕ್ಕೆ?
ಹಾಂ, ಹೋಯ್ತು ಹೋಯ್ತು, ಹೋಗು ಹೋಗು ಹೋಗು. ಮತ್ತೇನು ಮಾಡಲಿ ಮರ?
ಮುಕ್ಕತ್ತಿ, ನನಗೆ ಗೊತ್ತು, ನನಗೆ ಮೋಸ ಮಾಡೋದಿಲ್ಲತ್ತ.
ಆಯ್ತು ಇಡು, ಮಕ್ಕೋತೀನಿ. ಬರೇ ಇದೇ ಅವಮಾನ ಅವಮಾನ ಅವಮಾನ, ಮತ್ತೆ ಮ್ಯಾಗ ಅನ್ಮಾನ ಪಡಂಗಿಲ್ಲ. ಏ ಮರ, ಆಕಿ ನಾನು ಹೇಳ್ತೀವಿ ಮರ, ಎಷ್ಟು ಹೇಳಿ ಬರೇ ಕೆಟ್ಟ ಅನುಮಾನ ಪಡ್ತಾಳೆ ನಿನ್ನೆ ಎಲ್ಲದಕ್ಕೂ. ಸಾಕಾಯ್ತು ನನಗೆ ಕಿರಿಕಿರಿ. ಅನುಮಾನ ಪಟ್ಟು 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 ಹೆಂಗಿದ್ರು ಅನುಮಾನ ಪಡ್ತಾಳೆ ಆಕೆ. ನಾವು ಮಾಡೇ ಬಿಡಂಗೆ ಅನಿಸ್ಬಿಡುತ್ತೆ ನನಗೆ. ಸ್ವಿಚ್ ಆಫ್ ಮಾಡ್ತೀನಿ ತಡಿ, ಕಡ್ತಾವಲ್ ಸರಿ ಮಾಕಿತೀರಿ.